ರಾಜ್ಯ ರಾಜಕೀಯದಲ್ಲಿ ಒಂದ್ ಕಡೆ ನವೆಂಬರ್ ಕ್ರಾಂತಿ, ಇನ್ನೊಂದು ಕಡೆ ಡಿನ್ನರ್ ಪಾಲಿಟಿಕ್ಸ್ ನಡೀತಾ ಇದೆ. ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ, ಅದರ ಜೊತೆಗೆ dinner meeting ಮೇಲೆ ಎಲ್ಲರ ಚಿತ್ತ ಇರುವಂತದ್ದು. ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ, ಸಿಎಂ dinner meeting ಮೇಲೆ ಎಲ್ಲರ ಚಿತ್ತ ಇರುವಂತದ್ದು. ಎಲ್ಲಾ ಸಚಿವರಿಗೂ ಕೂಡ ಸಿಎಂ ಸೋಮವಾರ ಭೋಜನಕ್ಕೆ ಆಹ್ವಾನವನ್ನ ಕೊಟ್ಟಿದ್ದಾರೆ, ಡಿನ್ನರ್ ಏರ್ಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇದು ಮೇಲ್ನೋಟಕ್ಕೆ ಅಷ್ಟೇ ಭೋಜನ ಕೂಟ ಅನಿಸ್ತಾ ಇದೆ. ಆದ್ರೆ ಊಟದ ವೇಳೆ ಏನೇನೆಲ್ಲ ವಿಷಯಗಳು ಚರ್ಚೆ ಆಗಬಹುದು, ಮಹತ್ವದ ಅಂಶಗಳು ಕೂಡ ಚರ್ಚೆ ಆಗಬಹುದು ಎನ್ನಲಾಗ್ತಾ ಇದೆ. ಡಿನ್ನರ್ ಹಿಂದಿದೆ power sharing ಮಾತುಕತೆ, ಸಂಪುಟ ಪುನರ್ರಚನೆಯ ಬಗ್ಗೆಯೂ ಕೂಡ ಬಹುತೇಕ ಚರ್ಚೆ ಆಗ್ತಾ ಇದೆ. ಆಪ್ತರ ಜೊತೆ ಆಪ್ತವಾಗಿ ಮಾತನಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಆಪ್ತರ ಜೊತೆ ಈಗಾಗಲೇ ಸಿಎಂ ಒಂದ್ ರೌಂಡ್ ಚರ್ಚೆಯನ್ನಂತೂ ಮುಗಿಸ್ಬಿಟ್ಟಿದ್ದಾರೆ. ಎಸ್ ನೋಡಿ, ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದಂತಹ ರಾಜಣ್ಣ ಕಿಕ್ಔಟ್ ಆದ್ರು. ಅದಾದ ನಂತರ ನವೆಂಬರ್ ಕ್ರಾಂತಿ ಆಗುತ್ತೆ, ನವೆಂಬರ್ ಕ್ರಾಂತಿ ಆಗುತ್ತೆ ಎನ್ನುವಂತಹ ಹಲವಾರು ಒಂದು ಸೂಚನೆಯನ್ನ ಇಲ್ಲಿ ಎಲ್ಲಾ ಸಚಿವರು, ಶಾಸಕರು ಆಗಾಗ ನೀಡ್ತಾನೆ ಇದ್ದಾರೆ. ಅದರಲ್ಲೂ ಕೂಡ DKಶಿ ಬಣದವರು ನೀಡ್ತಾ ಇರುವಂತದ್ದು. ಇನ್ನ ವಿಪಕ್ಷಗಳು ಕೂಡ ನವೆಂಬರ್ ಕ್ರಾಂತಿಯ ಬಗ್ಗೆ ಸಾಕಷ್ಟು ಮಾತನಾಡ್ತಾ ಇದೆ. ಇದೆಲ್ಲದು ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಸಿಎಂ dinner meeting. ಈ ಸಿಎಂ dinner meeting ಅಂತ ಎಲ್ಲರ ಚಿತ್ತ ಇರುವಂತದ್ದು. ಎಲ್ಲಾ ಸಚಿವರಿಗೂ ಕೂಡ ಸಿಎಂ ಸೋಮವಾರ ಭೋಜನ ಕೂಟವನ್ನ ಆರಂಭಿಸ್ತಾ ಇದ್ದಾರೆ. ಅಂದ್ರೆ ಏರ್ಪಾಡು ಮಾಡ್ಬಿಟ್ಟಿದ್ದಾರೆ ಸೋಮವಾರ. ಮೇಲ್ನೋಟಕ್ಕೆ ಮಾತ್ರ ಇದು ಭೋಜನ ಕೂಟ, ಜಸ್ಟ್ dinner meeting, ಯಾರು ಬೇಕಾದ್ರೂ ಮಾಡಬಹುದು ಅನ್ಬಹುದು. ಆದ್ರೆ ಊಟದ ಸಂದರ್ಭದಲ್ಲಿ ಯಾವ ವಿಚಾರಗಳು ಚರ್ಚೆ ಆಗಬಹುದು ಎನ್ನುವಂತಹ ಒಂದು ಅಂಶ ಎಲ್ಲರನ್ನ ಕೂಡ ಕಾಡ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ. ಡಿನ್ನರ್ ಹಿಂದಿದೆ power sharing ಮಾತುಕತೆ. ಈಗಾಗಲೇ power sharing ಮಾತುಕತೆ ಏನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಿಂದ ಇಲ್ಲಿಯವರೆಗೂ ಕೂಡ ಮಾತುಕತೆ ಆಗ್ತಾನೇ ಇದೆ. ಹಾಗೆ ಒಳ ಚರ್ಚೆಗಳು ಕೂಡ ನಡೀತಾ ಇರುವಂಥದ್ದು. ಅದರ ಜೊತೆಗೆ ಸಂಪುಟ ಪುನರ್ರಚನೆಯ ಬಗ್ಗೆಯೂ ಕೂಡ ಬಹುತೇಕ ಚರ್ಚೆ ಆಗಬಹುದು ಎನ್ನಲಾಗ್ತಾ ಇದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಆಪ್ತ ಬಳಗದವರ ಜೊತೆಗೆ ಒಂದ್ ರೌಂಡ್ ಮಾತುಕತೆಯನ್ನ ಮುಗಿಸ್ಬಿಟ್ಟಿದ್ದಾರೆ. ಇನ್ನು ಸೋಮವಾರ ಯಾವ್ಯಾವ ಸಚಿವರು, ಯಾವ್ಯಾವ ಶಾಸಕರು ಈ ಒಂದು ಭೋಜನಕೂಟದಲ್ಲಿ ಭಾಗಿ ಆಗ್ತಾರೆ ಎನ್ನುವಂತಹ ಪ್ರಶ್ನೆ ಎದುರಾಗಿರುವಂಥದ್ದು. ಆನಂತರ ಏನೆಲ್ಲ ಬದಲಾವಣೆಗಳಾಗಬಹುದು, ಬೆಳವಣಿಗೆಗಳಾಗಬಹುದು ರಾಜ್ಯ ರಾಜಕೀಯದಲ್ಲಿ ಕಾದ್ ನೋಡ್ಬೇಕಾಗುತ್ತೆ.
ಕಾಂಗ್ರೆಸ್ ವರಿಷ್ಠರಂತೂ ಈಗಾಗಲೇ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ, ಸಿಎಂ ಬದಲಾವಣೆ ಸದ್ಯ ನಮ್ಮ ಮುಂದೆ ಇಲ್ಲ ಅಂತ. ಆದ್ರೂ ಕೂಡ ಕೈನಲ್ಲಿ ನವೆಂಬರ್ ಕ್ರಾಂತಿಯ ಬೇಗುದಿ ಬೇಯ್ತಾ ಇದೆ ಅಂತಾನೆ ಹೇಳ್ಬೋದು. ಸಿಎಂ ಬದಲಾವಣೆ ಸದ್ಯ ನಮ್ಮ ಮುಂದೆ ಇಲ್ಲ ಕ್ಲಿಯರ್ ಆಗಿ ಹೇಳಿರುವ ಕಾಂಗ್ರೆಸ್ ವರಿಷ್ಠರು, ಆದ್ರೂ ಕೂಡ ಕೈನಲ್ಲಿ ನವೆಂಬರ್ ಕ್ರಾಂತಿಯ ಬೇಗುದಿ ಇದೆ. ಒಂದು ವೇಳೆ ನವೆಂಬರ್ ಕ್ರಾಂತಿ ಅನುಷ್ಠಾನವಾದ್ರೆ ಆಪ್ತರನ್ನೇ ಸಿಎಂ ಕುರ್ಚಿ ಮೇಲೆ ಕೂರಿಸಲು ತಂತ್ರವನ್ನ ರೂಪಿಸ್ತಾ ಇದೆಯಾ ಹೈಕಮಾಂಡ್? ಕಾಂಗ್ರೆಸ್ ಹೈಕಮಾಂಡ್ ಒಳಗೊಳಗೆ ಪ್ಲಾನ್ ಮಾಡ್ತಾ ಇದ್ದಾರಾ? ಇನ್ನ ಈ ಕುರಿತಂತೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಅಲರ್ಟ್ ಆಗಿದ್ದಾರಾ? ಡಿಕೆಶಿಗೆ ಇಂಗು ತಿನ್ನಿಸೋಕೆ ಪ್ಲಾನ್ ಮಾಡ್ಕೊಂಡಿದ್ದಾರಾ? ಹಾಗೆ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಒಂದು ಐಡಿಯಾವನ್ನ ಏನಾದ್ರೂ ಮಾಡಿದ್ದಾರಾ? ದಲಿತ ದಾಳವನ್ನ ಉರುಳಿಸಲು ಸಿಎಂ ಸಿದ್ದು ತಂತ್ರವನ್ನ ಹೆಣೆದಿದ್ದಾರೆ ಎನ್ನಲಾಗ್ತಾ ಇದೆ. ಪರಂ ಸೇರಿದಂತೆ ದಲಿತ ಸಮುದಾಯದವರಿಗೆ ಸೀಟ್ ಸಿಗುತ್ತಾ ಈ ಬಾರಿಯಾದ್ರೂ? ಸಿಎಂ ಗದ್ದುಗೆ ದಲಿತರಿಗೆ ನೀಡಲು ಸಿಎಂ ತಂತ್ರವನ್ನ ರೂಪಿಸ್ತಾ ಇದ್ದಾರಾ? ಆ ಮೂಲಕ ಶಾಡೋ ಸಿಎಂ ಆಗಲು ಐಡಿಯಾವನ್ನ ಮಾಡ್ತಾ ಇದ್ದಾರಾ? ಸಿದ್ದು ಚೆಸ್ ಆಟದಿಂದ ಡಿಕೆಗೆ ಸೀಟ್ ಕೈ ತಪ್ಪುತ್ತಾ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿದೆ. ಡಿಸಿಎಂ ಡಿಕೆಶಿಗೆ ಸಿಎಂ ಪಟ್ಟ ಮಿಸ್ ಆಗುವಂತಹ ಎಲ್ಲಾ ಸಂದರ್ಭ ಸಂಭವ ಕೂಡ ಎದುರಾಗಿರುವಂತದ್ದು. ಹೀಗಾಗಿ ಭೋಜನ ಕೂಟದ ಮೇಲೆ ರಾಜಕೀಯ ಚಿತ್ತ ಇರುವಂತದ್ದು. ನೋಡಿ, ರಾಜ್ಯ ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ ಬದಲಾವಣೆ ಆಗಬಹುದು. ಈಗಾಗಲೇ ಬಣ ಬಡಿದಾಟ ನಡೀತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಣ ಒಂದು ಕಡೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಬಣ ಇರುವಂತದ್ದು. ಆದ್ರೆ ಇಲ್ಲಿ ಪದೇ ಪದೇ ಸಿಎಂ ಬದಲಾಗ್ತಾರೆ, ಸಿಎಂ ಬದಲಾಗ್ತಾರೆ ಎನ್ನುವಂತಹ ವಿಚಾರ ಬಂದಾಗ ಹೈಕಮಾಂಡ್ ಒತ್ತಿ ಒತ್ತಿ ಹೇಳುತ್ತೆ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈಗ ಇರುವಂತಹ ಸಿಎಂ ಸಿದ್ದರಾಮಯ್ಯನವರೇ ಮುಂದೆ 2.5 ವರ್ಷಗಳ ಕಾಲ ಅವರೇ ಸಿಎಂ ಆಗಿರ್ತಾರೆ ಅಂತ. ಆದ್ರೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರಯತ್ನವನ್ನ ಬಿಟ್ಟಿಲ್ಲ. ಪ್ರಯತ್ನ ಫಲ ಕೊಡದೇ ಇದ್ರೂ ಕೂಡ ಪ್ರಾರ್ಥನೆ ಫಲ ಕೊಡುತ್ತೆ ಅಂತ ಈಗಾಗಲೇ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಆ ಒಂದು ಹೇಳಿಕೆಯನ್ನ ತಲೆಯಲ್ಲಿಟ್ಕೊಂಡು ಆಗಾಗ ವರಿಷ್ಠರನ್ನ ಕೂಡ ಭೇಟಿ ಮಾಡ್ತಾರೆ. ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡ್ತಾರೆ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾರೆ, ಅದರ ಜೊತೆಗೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರನ್ನ ಕೂಡ ಭೇಟಿ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗಿ ಬರ್ತಾರೆ. ಆದ್ರೆ ನೋಡಿ, ಆಕಸ್ಮಿಕವಾಗಿ ಏನಾದ್ರೂ ನವೆಂಬರ್ ಕ್ರಾಂತಿ ಅನುಷ್ಠಾನ ಆಯ್ತು ಅಂತಾನೆ ಅಂದ್ಕೊಳ್ಳಿ, 2.5 ವರ್ಷಗಳ ಕಾಲ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯನ್ನ ಬಿಟ್ಟು ಇನ್ 2.5 ವರ್ಷಗಳ ಕಾಲ ಬಿಡಬೇಕು ಅನ್ನೋದೇ ಆದ್ರೆ ಯಾರು ಬರ್ತಾರೆ? ಇವಾಗ ಡಿಕೆಶಿ ಅವರಿಗೆ ಈ ಒಂದು ಸಿಎಂ ಸ್ಥಾನವನ್ನ ಕೊಡೋಕೆ ಹೈಕಮಾಂಡ್ ವರಿಷ್ಠರು ರೆಡಿ ಇದ್ದಾರಾ ಎನ್ನುವಂತಹ ಪ್ರಶ್ನೆ ಎದುರಾಗಿರುವಂಥದ್ದು. ಅದರ ಜೊತೆಗೆ ದಲಿತ ಸಚಿವರನ್ನ ಸಿಎಂ ಸೀಟ್ಗೆ ಕೂರಿಸುವಂತಹ ತಂತ್ರವನ್ನ ಕೂಡ ಸಿಎಂ ಸಿದ್ದು ತಂತ್ರವನ್ನ ಹೆಣಿತಾ ಇದ್ದಾರೆ ಎನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಶ್ಯಾಡೋ ಸಿಎಂ ಅಂದ್ರೆ ಅಲಂಕಾರಕ್ಕೆ ಮಾತ್ರ ಸಿಎಂ ಸ್ಥಾನದಲ್ಲಿ ದಲಿತ ಸಚಿವರನ್ನ ಕೂರಿಸೋದು, ನಂತರ ಸಿಎಂ ಸಿದ್ದರಾಮಯ್ಯನವರೇ ಎಲ್ಲ ಒಂದು ಸೂಚನೆಯನ್ನ ಕೂಡ ನೀಡೋದು, ಅಂದ್ರೆ ಸೂತ್ರಧಾರರ ತರ. ಎಸ್, ಈ ಒಂದು ಚೆಸ್ ಆಟ ಈಗಾಗಲೇ ಶುರು ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಭೋಜನ ಕೂಟದ ನಂತರ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಕಾದ್ ನೋಡ್ಬೇಕಾಗಿದೆ. ಸಿಎಂ ಡಿನ್ನರ್ ತಂತ್ರವನ್ನ ರೂಪಿಸ್ತಾ ಇದ್ರೆ ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಲರ್ಟ್ ಆದಂತೆ ಕಾಣಿಸ್ತಾ ಇದೆ. ಮೈಯೆಲ್ಲ ಕಣ್ಣಾಗಿಸ್ಕೊಂಡಿದ್ದಾರೆ DCM DKಶಿ. ಸಿಎಂ ಡಿನ್ನರ್ ತಂತ್ರ DCM DK Shivakumar high alert ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಮೈಯೆಲ್ಲ ಕಣ್ಣಾಗಿದೆ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ. ಭೋಜನ ಕೂಟದ ಮೇಲೆ ಬಂಡೆ ಕಣ್ಣಿಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಆಪ್ತರ ಜೊತೆಗೆ ಸಿಎಂ ಏನು ಮಾತನಾಡಬಹುದು, ಭೋಜನ ಕೂಟದ ಅಜೆಂಡಾ ಅರಿತಿದ್ದಾರಾ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿರುವಂತದ್ದು. ಈಗಾಗಲೇ ಡಿಕೆ ಎಲ್ಲವನ್ನ ಕೂಡ ಅರಿತಿದ್ದಾರೆ. ಸೋಮವಾರದವರೆಗೆ ಕಾದು ನೋಡುವಂತಹ ತಂತ್ರವನ್ನ ರೂಪಿಸ್ತಾ ಇರುವಂತದ್ದು. ತನ್ನ ಸಿಎಂ ಆಸೆಗೆ ವಿರುದ್ಧ ನಿರ್ಧಾರವನ್ನ ತಳೆದ್ರೆ, ಸಿಎಂ dinner meeting ನಲ್ಲಿ ತೀರ್ಮಾನವನ್ನ ಮಾಡಿದ್ರೆ ರಾಜಕೀಯ ಪಗಡೆ ಆಟವನ್ನ ಆಡೋಕೆ ಡಿಕೆ ಸಜ್ಜಾಗಿದ್ದಾರಾ? ಹಾಗಾದ್ರೆ ಒಂದ್ ಕೈ ನೋಡೇ ಬಿಡೋಣ ಎನ್ನುವಂತಹ ಹಠವನ್ನ ಏನಾದ್ರೂ ಸಾಧಿಸ್ತಾರಾ ಡಿಕೆ ಶಿವಕುಮಾರ್ ಅವರು? ಕುತೂಹಲವನ್ನ ಕೆರಳಿಸಿದೆ ಸಿಎಂ ಡಿನ್ನರ್ ಸಭೆ. ಹಾಗೆ ಚಾಣಾಕ್ಷ, ರಾಜಕೀಯ ಚಾಣಾಕ್ಷ ಅಂತಾನೆ ಹೇಳ್ಬೋದು ಡಿಕೆ ಶಿವಕುಮಾರ್ ಅವರ ಮುಂದಿನ ನಡೆ. ಇವೆರಡೂ ಕೂಡ ಕುತೂಹಲವನ್ನ ಕೆರಳಿಸಿರುವಂತದ್ದು ರಾಜ್ಯ ರಾಜಕೀಯದಲ್ಲಿ. ಎಸ್, ಈಗಾಗಲೇ ರಾಜಕೀಯ ಪಗಡೆ ಆಟವನ್ನ ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಶುರು ಮಾಡ್ಬಿಟ್ಟಿದ್ದಾರೆ. ಆದ್ರೆ ಶುರು ಮಾಡಿದಂತಹ ಪಗಡೆ ಆಟಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಯಾವ ದಾಳವನ್ನ ಹೂಡ್ತಾರೆ ಅನ್ನೋದು ಇಲ್ಲಿ ತುಂಬಾ ಕುತೂಹಲವನ್ನ ಮೂಡಿಸಿರುವಂತದ್ದು. ಸಿಎಂ dinner meeting ನಲ್ಲಿ ಏನು ತೀರ್ಮಾನವನ್ನ ತೆಗೆದುಕೊಳ್ಳಬಹುದು? ತನ್ನ ಆಪ್ತ ಬಳಗದ ಸಚಿವರನ್ನ, ಶಾಸಕರನ್ನ ಮಾತ್ರ ಇಲ್ಲಿ ಕರೆದಿರುವಂತದ್ದು ಸಿಎಂ ಸಿದ್ದರಾಮಯ್ಯನವರು. ಆಪ್ತ ಬಳಗದಲ್ಲಿ ಹಾಗಾದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇದ್ದಾರಾ ಅಥವಾ ಇಲ್ಲದೆ ಹೋದ್ರಾ? ಈ ಎರಡೂ ಪ್ರಶ್ನೆಗಳಿಗೂ ಕೂಡ ಆನ್ಸರ್ ಸಿಗಲಿದೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡಿ, ಸೋಮವಾರ ಇರುವಂತಹ ಈ ಒಂದು ಭೋಜನ ಕೂಟಕ್ಕೆ, ಸೋಮವಾರ ಇರ್ತಕ್ಕಂಥ ಈ ಒಂದು ಭೋಜನ ಕೂಟಕ್ಕೆ ಯಾರೆಲ್ಲ ಸಚಿವರು, ಯಾರೆಲ್ಲ ಶಾಸಕರು ಆಗಮಿಸ್ತಾರೆ, ಆಹ್ವಾನವನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇದೆಲ್ಲವೂ ಕೂಡ ಒಂದು ಪ್ರಶ್ನೆ ಇರುವಂತದ್ದು. ಈ ಪ್ರಶ್ನೆಗೆ ಉತ್ತರ ಸಿಗಲಿದೆ.
ಸೋಮವಾರ ಸಿಎಂ ಭೋಜನಕ್ಕೆ ಕರೆದಿದ್ದಾರೆ, ಅವತ್ತು ಏನ್ ಚರ್ಚೆ ಆಗುತ್ತೆ ನೋಡೋಣ ಅಂತ ಜಮೀರ್ ಅಹಮದ್ ಅವರು ಹೇಳಿರುವಂತದ್ದು. ಸೋಮವಾರ ಸಿಎಂ ಭೋಜನಕ್ಕೆ ಕರೆದಿದ್ದಾರೆ, ಅವತ್ತು ಏನ್ ಚರ್ಚೆ ಆಗುತ್ತೆ ನೋಡೋಣ. ಕ್ಯೂರಿಯಾಸಿಟಿಯನ್ನ ಹೆಚ್ಚಿಸಿದೆ ಮಿನಿಸ್ಟರ್ ಮಾತು. ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಮಾತಾಡಿದ್ದಾರೆ ಈ ಕುರಿತಂತೆ. ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ ಕ್ಯಾಬಿನೆಟ್ ಪುನರ್ರಚನೆ ಆಗ್ಬೇಕು ಅಂತ ಹೇಳಲಾಗ್ತಾ ಇದೆ. ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಅದು ನವೆಂಬರ್ ಅಥವಾ ಡಿಸೆಂಬರ್ಗೋ ಇರಬಹುದು ಎನ್ನಲಾಗ್ತಾ ಇದೆ. ಯಾವಾಗ ಆಗುತ್ತೋ ಗೊತ್ತಿಲ್ಲ ಅಂತ ಜಮೀರ್ ಅಹಮದ್ ಹೇಳಿರುವಂಥದ್ದು. ಎಸ್ ನೋಡಿ, ಈಗಾಗಲೇ ಭೋಜನ ಕೂಟ ಸೋಮವಾರ ಏರ್ಪಡಿಸಲಾಗಿರುವಂಥದ್ದು. ಸಿಎಂ ಈಗಾಗಲೇ ಆಪ್ತ ಬಳಗದಲ್ಲಿರ್ತಕ್ಕಂಥ ಸಚಿವರಿಗೆ, ಶಾಸಕರಿಗೆ ಒಂದು ಆಹ್ವಾನವನ್ನ ಕೂಡ ನೀಡಿದ್ದಾರೆ. ಈ ಕುರಿತಂತೆ ಜಮೀರ್ ಅಹಮದ್ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ಸಿಎಂ ಕರೆದಿರೋದು ಮೀಟಿಂಗ್ ಹಿನ್ನೆಲೆ ಎಲ್ಲ ಮಂತ್ರಿಗಳು ಕರ್ದವ್ರೆ, ಮಂತ್ರಿಗಳು ಕರ್ದವ್ರೆ. ಯಾವ ವಿಚಾರ ಅಂತ ಇನ್ನ ಯಾರಿಗೂ ಗೊತ್ತಿಲ್ಲ. ಸಿಎಂ ಎಲ್ಲ ನಾನು ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ಎಲ್ಲರೂ ತಪ್ಪದೆ ಬರ್ಬೇಕು ಅಂತ ಹೇಳಿದ್ರೆ ನಾವೆಲ್ಲ ಸೋಮವಾರ ಸಂಜೆ ಹೋಗ್ತೇವೆ.
ಸರ್, ಆಗುತ್ತೆ ಅಂತ ಹೇಳಿ ಸಿಎಂ ಹೇಳಿದ್ರ ನೀವು ನಾಗೇಂದ್ರ ಅವರನ್ನ ಮತ್ತೆ ಸೇರಿಸ್ಕೋತೀವಿ ಸಂಪುಟಕ್ಕೆ ಅಂತ.
ಆಗ್ತಾ ಇದೆ, ಆಗ್ತಾ ಈಗ ಇದಕ್ಕೆಲ್ಲ ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್ ಮಾಡ್ಬೇಕಾಗಿರೋದು.
ಅಲ್ಲ ಸರ್, ನೀವೇ ಹೇಳಿದ್ರಲ್ಲ.
ಆಗ್ಬೇಕಂತ ಇದೆ, ಅದೇ ಹೇಳಿದ್ ನಾನು, ಆಗ್ಬೇಕಂತ ಇದೆ. ಈಗ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ಬೇಕಾದ್ರು ಯಾವ ಬೇಕಾದ್ರೆ ಆಗ್ಬೋದು. ನವೆಂಬರ್ ಆಗ್ಬೋದು, ಡಿಸೆಂಬರ್ ಆಗ್ಬೋದು, ನಮ್ಗೆ ಗೊತ್ತಿಲ್ಲ. ಈಗ ಅದಕ್ಕೆ ತೀರ್ಮಾನ ತಗೊಂಡ್ಬೇಕಾಗಿರೋದು ಹೈಕಮಾಂಡ್.